Hi everyone, welcome to Pallavi's vlogs and recipes. ಇವತ್ತು ನಾನು ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಮಿಡಿ ಏನು, ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನೋಡಬೇಕು ಅಂದರೆ ನನ್ನ ವೀಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದ್ಮೇಲೆ ನನಗೆ ಟಾಸ್ಕ್ ಬಂದು ನನ್ನ ಮಕ್ಕಳಿಗೆ ಟಿಫನ್ ತಿನ್ನಿಸೋದು. ತಿಂತಾರೆ, ಆದರೆ ನಾನೇ ತಿನ್ನಿಸ್ಬೇಕು. ಅವರಾಗೆ ಏನೂ ತಿನ್ನಲ್ಲ. ಒಬ್ಬಳು ನಾಲ್ಕು ವರ್ಷ, ಒಬ್ಬಳು ಎರಡು ವರ್ಷ ಇದ್ದಾರೆ. ಆದರೂ ಕೂಡ ಅವ್ರು ಏನೂ ತಿನ್ನಲ್ಲ. ನಾನಾಗಿ ತಿನ್ನಿಸಿದ್ರೇ ಅವರು ಟಿಫನ್ ತಿನ್ನೋದು. ನಾನು ಇವತ್ತು ಬೆಳಗ್ಗೆನೇ ಟಿಫನ್ಗೆ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡಿದ್ದೆ. ರೊಟ್ಟಿ ಜೊತೆ ನಾನು ಮೂಲಂಗಿದು ರ್ಯಾಡಿಶ್ದು ಪಲ್ಯ ಮತ್ತು ಬದನೆಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ತಿನ್ನಿಸ್ಬಿಟ್ಟು ನಾನು ಕೂಡ ಹಾಗೆ ಬೆಳಗ್ಗೆನೇ ಟಿಫನ್ ಕೂಡ ಮಾಡಿಕೊಂಡೆ. ಬದನೆಕಾಯಿ ಚಟ್ನಿ ಅಂದರೆ ನಮಗೆ ತುಂಬಾ ಫೇವ್ರೆಟ್ ಕೂಡ ಹೌದು. ಟಿಫಿನ್ ಎಲ್ಲ ಆದಮೇಲೆ ಇನ್ನು ನಾಳೆ ಟಿಫನ್ಗೆ ಮತ್ತೆ ರೊಟ್ಟಿ ಅಂದರೆ ಆಗಲ್ಲ, ಏನಾದರೂ ಟಿಫನ್ಗೆ ಹಾಕೋಣ ಅಂತ ಹೇಳಿ ದೋಸೆ ಅಥವಾ ಪಡ್ಡು ಮಾಡೋಣ ಅಂತ ಹೇಳಿ ಅಕ್ಕಿ ಕೂಡ ನಾನಿಲ್ಲಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒನ್ ಡೇ ರೊಟ್ಟಿ ಮಾಡಿದರೆ ಮತ್ತೆ ಒಂದು ಎರಡು ದಿನ ನಾವು ರೊಟ್ಟಿ ಮಾಡೋದಿಲ್ಲ. ಇನ್ನು ಅವಲಕ್ಕಿ ಉಪ್ಪಿಟ್ಟಂತೂ ನಮ್ಮ ಮನೇಲಿ ಅಲರ್ಜಿನೇ ಅಂತ ಹೇಳ್ಬೋದು. ಹಾಗಾಗಿ ಜಾಸ್ತಿ ಪಡ್ಡು, ದೋಸೆ, ಇಡ್ಲಿ ಈ ಥರ ಟಿಫಿನನ್ನು ಮಾಡ್ಕೊಳ್ತೀನಿ. ಟಿಫಿನ್ ಆದ ತಕ್ಷಣ ಬೇಗನೆ ಅಕ್ಕಿ ನೆನೆ ಹಾಕಿದರೆ ಈವ್ನಿಂಗ್ ಟೈಮ್ ಅಕ್ಕಿನ ಬೇಗ ಮಿಕ್ಸಿ ಮಾಡ್ಕೋಬೋದು ಅಂತ ಬೆಳಗ್ಗೆನೇ ಅಕ್ಕಿ ಕೂಡ ನೆನೆ ಹಾಕ್ಕೊಂಡೆ. ಇನ್ನು ರೆಮಿಡಿ ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂದರೆ ಹೇರ್ ಫಾಲ್ ಅಥವಾ ಹೇರ್ ಗ್ರೋತಿಗೋಸ್ಕರ ನಾನು ಮನೆಯಲ್ಲೇ ಮಾಡ್ಕೋಬೇಕಾಗಿರೋ ಮಾಡ್ಕೋತೀನಿ ಈ ಎಣ್ಣೆನ. ಹಾಗೆ ನಿಮಗೂ ತೋರಿಸೋಣ, ಯಾರಿಗಾದರೂ ಯೂಸ್ ಆಗಬಹುದೇನೋ ಅಂತ ಹೇಳಿಬಿಟ್ಟು ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ನಾರ್ಮಲಾಗಿ ಯಾವ ಎಣ್ಣೆನ ಯೂಸ್ ಮಾಡ್ತೀರೋ ಆ ಎಣ್ಣೆನೇ ತಗೊಳ್ಳಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನು ಮಾಡ್ತೀನಿ ಅಂದರೆ ನಾನು ರೆಡ್ ರೋಸ್ ಬರುತ್ತಲ್ಲ, ರೋಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ರೋಸ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಅಕ್ಕಿನ ಹಾಕ್ಕೊಳ್ತೀನಿ. ಅಕ್ಕಿ, ಮೆಂತ್ಯಕಾಳು ಮತ್ತು ಫ್ಲೆಕ್ಸ್ ಸೀಡ್ ಬರುತ್ತಲ್ಲ ಅದನ್ನು ಹಾಕ್ಕೊಳ್ತೀನಿ. ಫ್ಲೆಕ್ಸ್ ಸೀಡ್ ಅಂದರೆ ಇದು ಅವಳೆ ಬೀಜ ಅಂತ ಬರುತ್ತಲ್ಲ ಅದು ಅದು ಅಂತೂ ತುಂಬಾ ಒಳ್ಳೆಯದು ಹೇರ್ಸ್ಗೆ ಅಂತ ಹೇಳ್ಬೋದು. ಇದನ್ನು ನಾನು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಆದಮೇಲೆ ಗ್ಯಾಸ್ಗೆ ಇದನ್ನು ಫಸ್ಟಿಗೆ ಎಣ್ಣೆಲಿ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಗ್ಯಾಸಿಗೆ ಇಟ್ಬಿಡಿ. ಫಸ್ಟೇ ನೀವು ಎಣ್ಣೆ ಹಾಕಿ ಗ್ಯಾಸ್ ಆನ್ ಮಾಡಿ ಇದನ್ನೆಲ್ಲ ಹಾಕ್ತೀರಾ ಅಂದರೆ ಎಣ್ಣೆಗೆ ಕರ್ಬೇವು ಹಾಕಿದ್ರೆ ಹೇಗೆ ಚಟಪಟ ಸಿಡಿಯುತ್ತೆ ನೋಡಿ ಕಾದಿರೋ ಎಣ್ಣೆಗೆ, ಆ ಥರ ಸಿಡಿದು ಒತ್ತೋಗ್ಬಿಡುತ್ತೆ. ಅದರ ರಸ ಎಲ್ಲ ಎಣ್ಣೆಯಲ್ಲಿನೇ ಬಿಡ್ಕೊಳಲ್ಲ. ಹಾಗಾಗಿ ಇದನ್ನು ಫಸ್ಟಿಗೆ ಹಾಕ್ಕೊಂಡು ಆಮೇಲೆ ಗ್ಯಾಸ್ ಹಚ್ಕೊಳ್ಳಿ. ಪೂರ ಒಂದು ಟೆನ್ ಪರ್ಸೆಂಟ್ ಆಯಿಲು ನಿಮಗೆ ಏನು ಡಿಕ್ರೀಸ್ ಆಗಬೇಕು, ಅಷ್ಟುವರೆಗೂ ಇದನ್ನು ಕುದಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಹೇರ್ ಫಾಲ್ಗಾಗಿರ್ಬೋದು ಅಥವಾ ಹೇರ್ ಗ್ರೋತಿಗಾಗಿರ್ಬೋದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ನನ್ನ ಮಕ್ಳಿಗೆ ಕೂಡ ಇದನ್ನೇ ಯೂಸ್ ಮಾಡ್ತೀನಿ. ಒಂದು ಟೂ ಇಯರ್ಸ್ ಮಕ್ಕಳಿಂದನೇ ಇದನ್ನು ಯೂಸ್ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ನಿಮಗೆ ಬೇಕಂದರೆ ಆನಿಯನ್ನಿಂದ ಸಿಪ್ಪೆ ಬರುತ್ತಲ್ಲ ಈರುಳ್ಳಿದು, ಅದನ್ನು ಕೂಡ ಹಾಕ್ಕೊಳ್ಳಿ. ಬಟ್ ಅದು ಕೆಲವ್ರಿಗೆ ಹೇರ್ ಫಾಲ್ ಆಗುತ್ತೆ ಆನಿಯನ್ನಿಂದ ಸಿಪ್ಪೆ, ಹಾಗಾಗಿ ನಾನು ಹಾಕ್ಕೊಳಲ್ಲ ಇದನ್ನು ಸಿಪ್ಪೆನ. ಇದಿಷ್ಟನ್ನೇ ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡು ಸೋಸ್ಕೊಂಡು ಇಟ್ಕೋತೀನಿ. ಇದನ್ನು ಒಂದು ಟ್ವೆಂಟಿ ಡೇಸ್ವರೆಗೂ ನಾನು ಯೂಸ್ ಮಾಡ್ಕೋತೀನಿ. ಭಾಳ ದಿನವೇ ಮಾಡಿ ಇಟ್ಕೋಬೋದು, ಬಟ್ ಸ್ಮೆಲ್ ಆ ಥರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಟ್ವೆಂಟಿ ಡೇಸ್ಗೆಲ್ಲ ಇದನ್ನು ಮಾಡ್ಕೋತೀನಿ ಅಷ್ಟೇ. ಇದು ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ಒನ್ ಮಂತ್ ಇದನ್ನು ಟ್ರೈ ಮಾಡಿ, ಅಟ್ಲೀಸ್ಟ್ ಒನ್ ಮಂತ್ ಬೇಕು ನಿಮಗೆ ರಿಸಲ್ಟ್ ಗೊತ್ತಾಗೋಕ್ಕೆ. ಟ್ರೈ ಮಾಡಿಬಿಟ್ಟು ಯಾವ ಥರ ಆಯಿತು ನಿಮ್ಮ ಹೇರ್ ಫಾಲ್ ಅಥವಾ ಹೇರ್ ಗ್ರೋತ್ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಆಯಿಲ್ನ ಕಂಪ್ಲೀಟ್ ಕೂಲ್ ಆದಮೇಲೆ ಸೋಸಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಇದೇ ರೀತಿ ರೆಮಿಡೀಸ್ ಬೇಕು ಮತ್ತು ನನ್ನ ವ್ಲಾಗ್ಸ್ಗಳು ಬೇಕು, ಡೈಲಿ ವ್ಲಾಗ್ಸ್ ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಒಳ್ಳೆ ಹೇರ್ ಆಯಿಲ್ ನಿಮಗೆ ಇವಾಗ ರೆಡಿಯಾಗಿದೆ. Thanks for watching my channel.